ನಮಸ್ಕಾರ, ವಿಶ್ವವಾಣಿ ಪ್ರಾಪರ್ಟಿಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ನೀವು ಫ್ಲ್ಯಾಟ್ ಖರೀದಿ ಮಾಡೋ ಯೋಚನೆ ಮಾಡ್ತಾ ಇದ್ದೀರಾ? ಆದರೆ ಸಾಮಾನ್ಯವಾಗಿ ಎಲ್ರಿಗೂ ಒಂದು ಡೌಟ್ ಇರುತ್ತೆ, ಅಪಾರ್ಟ್ಮೆಂಟ್ ನನಗೆ ಸೂಟೇಬಲ್ ಆಗುತ್ತಾ ಅಂತ. ನಾನು ಫ್ಯಾಮಿಲಿ ಮ್ಯಾನ್, ಪ್ರೈವೇಟ್ ಜಾಬ್ ಮಾಡ್ತಿದ್ದೀನಿ ಅಥವಾ ಇನ್ವೆಸ್ಟ್ಮೆಂಟ್ ದೃಷ್ಟಿಯಿಂದ ಫ್ಲ್ಯಾಟ್ ತಗೊಳ್ಳೋದಾ ಅಂತ ನೋಡ್ತಿದ್ದೀನಿ ಅನ್ನೋ ಆಲೋಚನೆಗಳು ಸುತ್ತುವರಿಯುತ್ತೆ. ಇದಕ್ಕೆ ನಾವು ಉತ್ತರ ಕೊಡ್ತೀವಿ. Congo 7 Elite Apartment ಯಾರಿಗೆ ಅತ್ಯುತ್ತಮ ಆಯ್ಕೆ, ಯಾರಿಗೆ ಸೂಟ್ ಆಗಲ್ಲ ಅನ್ನೋದ್ರ ಬಗ್ಗೆ ಪೂರ್ಣ ಪ್ರಾಮಾಣಿಕ ರಿವ್ಯೂ ಇಲ್ಲಿದೆ. ಈಗ Congo 7 Elite Apartment ಮತ್ತು ಲೊಕೇಶನ್ ಪರಿಚಯವನ್ನು ಮಾಡ್ಕೊಳ್ಳೋಣ. ಈಸ್ಟ್ ಫೇಸಿಂಗ್ ಅಪಾರ್ಟ್ಮೆಂಟ್ ಇದಾಗಿದ್ದು, ಲಭ್ಯವಿರುವ 8 ಫ್ಲಾಟ್ಸ್ ಎಲ್ಲವೂ ಈಸ್ಟ್ ಫೇಸಿಂಗ್ ಬರಲಿದೆ. ವಾಸ್ತು ಪ್ರಕಾರ ನಿರ್ಮಿಸಲಾಗಿರುವ ಈ ಅಪಾರ್ಟ್ಮೆಂಟ್ನಲ್ಲಿ 4 2 BHK ಮತ್ತು ಅಷ್ಟೇ 3 BHK ಫ್ಲಾಟ್ಸ್ಗಳು ಲಭ್ಯವಿದೆ. ಏಕಾತ ಪ್ರಾಪರ್ಟಿ ಇದಾಗಿದ್ದು, ಫ್ಲಾಟ್ ಮಾಲೀಕರಿಗೆ ವೈಯಕ್ತಿಕ ಈ ಖಾತಾ ಸಿಗಲಿದೆ. ಇಷ್ಟೇ ಅಲ್ಲದೆ ಕೇವಲ 3 ತಿಂಗಳಲ್ಲಿ ಪ್ರಾಜೆಕ್ಟ್ ಮುಗಿದು ರೆಡಿ ಟು ಮೂವ್ ಇನ್ ಆಗಲಿದೆ. ಅಂದಹಾಗೆ ಇದು ಸೇಲ್ ವಿಡಿಯೋ ಅಲ್ಲ, ಸರಿಯಾದ ವ್ಯಕ್ತಿಗೆ ಸರಿಯಾದ ಪ್ರಾಪರ್ಟಿ ಆಯ್ಕೆ ಮಾಡುವ ಗೈಡ್ಲೈನ್. ಈ ಅಪಾರ್ಟ್ಮೆಂಟ್ ಫ್ಯಾಮಿಲಿಗೆ ಸೂಟೇಬಲ್ಲ? ಹೌದು. ಈ ಪ್ರಾಜೆಕ್ಟ್ ಯಾಕೆ ಫ್ಯಾಮಿಲಿಗೆ ಬೆಸ್ಟ್ ಅಂದ್ರೆ, ಗೇಟೆಡ್ ಕಮ್ಯುನಿಟಿ ಜೊತೆಗೆ ಸೆಕ್ಯೂರಿಟಿ ಇದೆ. ಪ್ರಮುಖವಾಗಿ ಮಕ್ಕಳಿಗೆ ಅಗತ್ಯದ ಉತ್ತಮ ಶಾಲಾ ಕಾಲೇಜು ಬಹಳ ಹತ್ತಿರದಲ್ಲಿದೆ. Nachiyar cafe, Jnanakshi school, Lalit international school ಮೊದಲಾದ ಸವಲತ್ತುಗಳು ವಾಕೇಬಲ್ ಡಿಸ್ಟೆನ್ಸ್ನಲ್ಲಿದೆ. ಒಟ್ಟಾರೆ ಜೊತೆಗೆ ಶಾಂತಿಯಿಂದ ವಾಸ್ತವ್ಯ ಹೂಡಲು ಬೇಕಾದ ಅತ್ಯುತ್ತಮ ಏರಿಯಾದಲ್ಲಿ ಈ ಅಪಾರ್ಟ್ಮೆಂಟ್ ಇದೆ. ಸವಲತ್ತುಗಳ ವಿಚಾರದಲ್ಲಿ ಪಾರ್ಕಿಂಗ್, ಲಿಫ್ಟ್, ಪವರ್ ಬ್ಯಾಕಪ್ ಮತ್ತು ಫಿಂಗರ್ ಪ್ರಿಂಟ್ ಲಾಕಿಂಗ್ ಸಿಸ್ಟಮ್ ವ್ಯವಸ್ಥೆ ಕೂಡ ಒದಗಿಸಲಿದ್ದಾರೆ. ಮಕ್ಕಳ ಭವಿಷ್ಯ, ಪೋಷಕರ ಸುರಕ್ಷತೆ, ಫ್ಯಾಮಿಲಿ ಲೈಫ್ ಸ್ಟೈಲ್ ನೋಡೋರು ಈ ಫ್ಲಾಟ್ ಅನ್ನ ಖಂಡಿತ ಆಯ್ಕೆ ಮಾಡಬಹುದು. ಇನ್ನು ಯಾರಿಗೆ ಇದು ಸೂಟ್ ಆಗಲ್ಲ ಅಂದ್ರೆ, ತುಂಬಾ ಲಕ್ಸುರಿ ಬೇಕು ಅನ್ನೋರಿಗೆ, ಹೈ ಎಂಡ್ ಕ್ಲಬ್ ಹೌಸ್ ಹುಡುಕೋರಿಗೆ Congo 7 Elite Apartment ಸೂಕ್ತವಲ್ಲ. ಹೀಗಾಗಿ ಮಿಡಲ್ ಮತ್ತು ಅಪ್ಪರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಈ ಫ್ಲಾಟ್ ಪರ್ಫೆಕ್ಟ್ ಆಗಿದೆ. ಪ್ರೈವೇಟ್ ಜಾಬ್ ಹೋಲ್ಡರ್ಸ್ಗೆ ಸೂಕ್ತ. ವರ್ಕಿಂಗ್ ಪ್ರೊಫೆಷನಲ್ಸ್ಗೆ ಈ ಫ್ಲಾಟ್ಸ್ ಅತ್ಯುತ್ತಮ ಆಯ್ಕೆ ಆಗಲಿದೆ. ಏಕೆಂದ್ರೆ ಕನೆಕ್ಟಿವಿಟಿ ಮತ್ತು ಟ್ರಾನ್ಸ್ಪೋರ್ಟೇಷನ್ ವಿಧಾನಗಳು ಅತ್ಯುತ್ತಮವಾಗಿದೆ. RR Nagar metro ಮತ್ತು ಪಟ್ಟಣಗೆರೆ ಮೆಟ್ರೋ ಎರಡೂ ಕೇವಲ 1.5 ಕಿಲೋಮೀಟರ್ ದೂರದಲ್ಲಿದೆ. ಮೇನ್ ರೋಡ್ ಆಕ್ಸೆಸ್ ಕೂಡ ಇದ್ದು, ಮೈಸೂರು ರಸ್ತೆ, Uttarahalli main road, NICE road, ring road ಎಲ್ಲವೂ ಹತ್ತಿರದಲ್ಲಿದೆ. ಹೀಗಾಗಿ ಕೆಲಸಕ್ಕೆ ಹೋಗೋರಿಗೆ ಈ ಫ್ಲಾಟ್ ಬೆಸ್ಟ್ ಆಪ್ಷನ್ ಆಗಲಿದೆ. ಇನ್ನು ಬಾಡಿಗೆ ಕಟ್ಟೋ ಬದಲು EMI ಕಟ್ಟಿದ್ರೆ ಸ್ವಂತ ಫ್ಲಾಟ್ ಮಾಡ್ಕೊಳ್ಬಹುದು. ಈ ರೀತಿ ಆಲೋಚನೆ ಮಾಡುವವರು Congo 7 Elite ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ ಖರೀದಿಸಲು ಗಂಭೀರವಾಗಿ ಪರಿಗಣಿಸಬಹುದು. ಬ್ಯಾಚುಲರ್ಸ್ ಮತ್ತು ಸಣ್ಣ ಕುಟುಂಬಗಳಿಗೆ ಇದು ಅತ್ಯುತ್ತಮ ಆಯ್ಕೆ ಕೂಡ. ಮೇಂಟೆನೆನ್ಸ್ ಖರ್ಚು ಕೂಡ ಬಹಳ ಕಡಿಮೆ ಬರಲಿದೆ. ಒಟ್ಟಾರೆ IT, private job, government job ಮಾಡೋರಿಗೆ ಇದು ಪ್ರಾಕ್ಟಿಕಲ್ ಆಯ್ಕೆಯಾಗಿದೆ. ಅಂದಹಾಗೆ ಇನ್ವೆಸ್ಟರ್ಸ್ಗೆ ಸೂಟೇಬಲ್ ಅಂತ ನೋಡೋದಾದ್ರೆ ಎಷ್ಟು ಸೂಕ್ತ ಅನ್ನೋದನ್ನು ತಿಳಿಯೋಣ. ಇನ್ವೆಸ್ಟ್ಮೆಂಟ್ ದೃಷ್ಟಿಯಿಂದ ನೋಡೋದಾದ್ರೆ ಆಗ ರೆಂಟಲ್ ಡಿಮ್ಯಾಂಡ್ ಬಹಳ ಮುಖ್ಯವಾಗುತ್ತೆ. RR ನಗರದಲ್ಲಿ ಬಾಡಿಗೆ ಮನೆಗೆ ಭಾರಿ ಬೇಡಿಕೆ ಇದೆ. ಎಲ್ಲ ಸೌಕರ್ಯ ಹೊಂದಿರುವ ರೆಸಿಡೆನ್ಷಿಯಲ್ ಏರಿಯಾ ಆಗಿರುವುದರಿಂದ ಫ್ಲಾಟ್ ತೆಗೆದು ಬಾಡಿಗೆಗೆ ಕೊಟ್ಟರು ಆದಾಯವನ್ನು ಗಳಿಸಬಹುದು. 3 BHK ಮನೆಗೆ ಕನಿಷ್ಠ 30,000 ರೂಪಾಯಿ ಬಾಡಿಗೆ, 2 BHK ಮನೆಗೆ ಕನಿಷ್ಠ 25,000 ಬಾಡಿಗೆನ ನಿರೀಕ್ಷೆ ಮಾಡಬಹುದು. ಇದು ಓವರ್ ನೈಟ್ ಪ್ರಾಫಿಟ್ ಪ್ರಾಜೆಕ್ಟ್ ಅಲ್ಲ, ಅದೇ ಸೇಫ್ ಅಂಡ್ ಸ್ಟಡಿ ಇನ್ವೆಸ್ಟ್ಮೆಂಟ್ ಆಗಲಿದೆ.
ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಸೂಕ್ತವಲ್ಲ. ಫ್ಲ್ಯಾಟ್ ನೋಡಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿರುವ ನಂಬರ್ಗೆ ಕರೆ ಮಾಡಿ. ಈ ವಿಡಿಯೋ ನಿಮಗೆ ಉಪಯೋಗವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.